ಬಸ್ಸಲ್ಲ ಅದು, ಇದು ಬೈಕು.
ನನ್ನ ಮೇಲೆ ಆಣೆ ಇಟ್ಟಳು.
ಓ ನೋಡಪ್ಪ, ಇಲ್ಲೇ ಎಲ್ಲ ಸಿಕ್ಬಿಟ್ರು. ಏನಿಲ್ವಾ ಇದೇ ಖುಷಿಗೆ ಟೀ ಕೊಡ್ಸಲ್ವಾ?
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆವಾಗ ಒಂಥರ ಫೀಲ್ ಇರುತ್ತೆ, ಹೆಂಗೆ ಅಂದರೆ ಏ ಸುಮ್ಮನಿರ್ಲ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಟೀಯಲ್ಲಿ ಧರ್ಮಸ್ಥಳದಲ್ಲಿ ಧರ್ಮ ಉಂಟು. ಓಕೆ, ಇವಾಗ ನೋಡಿ ಲೈನ್ ಎಷ್ಟೊಂದಿದೆ. ಸೊ ತುಂಬ ಚೆನ್ನಾಗಿ ಕೊಡ್ತಿದ್ದಾರೆ ರೂಮಿನ. ಇದು ದೊಡ್ಡದಿದು. ಓಹೋ, ಜಾಸ್ತಿ ಜನ ಬಂದಿರ್ತಾರಲ್ಲ ಟೆಂಪೋದಲ್ಲಿ ಅವರು. ಓಕೆ ನೋಡಿ ಲೈನ್ ಇವಾಗ ಜಾಸ್ತಿ ಲೈನ್ ಆಗಿದೆ. ಆಟೋ ಹೋಗಿ ಕೇಳಪ್ಪ, ಮುಡಿ ಹತ್ರ ಹೋಗೋದು ಇವಾಗ. ಸೊ ಕೇಳೋಣ ಬನ್ನಿ. 4 ಜನ ಇದ್ದೀವಿ. ಯಾವ ಕಾಣಿಸ್ತಾ ಇಲ್ಲ ಆಟೋಗಳು. ಮೋಸ್ಟ್ಲಿ ಇಲ್ಲೇ ಇರ್ತಿತ್ತು, ಆದ್ರೂ ಇವಾಗ ಯಾವ ಕಾಣಿಸ್ತಾ ಇಲ್ಲ. ನಮ್ಮ ಟೈಮ್ ಅಷ್ಟು ಖರಾಬಾಗಿದೆ.
ಲಾರಿ ಅಲ್ಲ, ವ್ಯಾನ್.
ವ್ಯಾನು, ಟೆಂಪೋ.
ಟಂಪೋ
ನಾವೆಲ್ಲಿರೋದು ಹೇಳಪ್ಪ? ಒಲಿ ಮೇಲ್ಗಡೆ ಇರೋದು.
ಚೆನ್ನಾಗಿತ್ತಲ್ವ, ಕ್ಲೀನಾಗಿ ಇಟ್ಕೊಂಡವ್ರು.
ಏನು ಆಟೋ ಇಲ್ವಲ್ಲಪ್ಪ, ನಡೆಯೋಕ್ಕಾಗಲ್ಲ ಅಲ್ಗಂಟ.
ನೋಡ ಬನ್ನಿ ಮುಂದೆ ಅಲ್ಲಿ ಕನ್ನಡನ. ಓ 1 4 5.
ಈಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ ಮಧು?
ನಾವು ಮುದ್ದುದ್ ಲಾಸ್ಟ್ ಪಿಕ್ ತಕೊಳ್ರಿ, ಲಾಸ್ಟ್ ಫೋಟೋ
ಇಲ್ಲಿ ಹಾಂ ಮಧು, ಫೋಟೋ ಫೋಟೋ ಮಧುದು ಲಾಸ್ಟ್ ಫೋಟೋ ಇದು, ಎರಡನೇ ಸಲ ಮುಡಿ.
ಬೋರ್ಡ ಫೋಟೋ. ಹೌದು ಅಲ್ಲಿ, ಹೌದು ಅಲ್ಲಿ.
ಮಧು ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ, ಆನೆ ಆನೆ ಆನೆ.
1 2 ಲೆಕ್ಕ ಹಾಕ್ತವನೆ. 4 5 6 7 8 9 10 11 12
13.
13.
ಮಧು ಇವಾಗ ಮುಡಿ ಕೊಡಿಸ್ಬೇಕಾದ್ರೆ ಸೈಲೆಂಟ್ ಆಗಿರ್ಬೇಕಾಯ್ತಾ?
ಇರ್ತೀಯ ಅಲ್ವಾ ನಿನ್ ಗುಡ್ ಬಾಯ್ ಅಲ್ವಾ ಇರ್ತೀಯ?
JCB ಕೊಡಿಸ್ತೀನಿ.
ಒಂದ್ ಚಾಕ್ಲೇಟ್ ತಗೊಳ್ಳಿ,
JCB ಮತ್ತೆ ಚಾಕ್ಲೇಟ್ ಇಲ್ಲೇ ತಗೋಣ. ಇಲ್ಲಿಲ್ಲ, ಬಾ ಅಲ್ಲೈತ್ ಬಾ. ಬೆಳಗ್ಗೆ ಅವಲ್ಲಿ, ಬೆಳಗ್ಗೆ ಏನಕ್ಕೆ
ಹ್ಞೂ ಇವಾಗ ಹಾಕಿದ್ದೀರಾ ವೈಟ್ ಶರ್ಟಾ?
ಆ ಒಂದು ಟೈಮ್ಗೆ ಇನ್ನೊಂದು ಪಂಚೆ ತಗೊಳ್ಳೋದಾ?
ತಗೊಳ್ಳೋದು. ಅಯ್ಯೋ
ಇದು ವ್ಲಾಗ್ ಆಗ್ತೈತೆ ನೋಡಿ ಸ್ನೇಹಿತರೆ.
ತಕ್ಕೊಳ್ಳು ಅಮ್ಮ, ಕೊಡು ಅಮ್ಮ, ತಕ್ಕೊಳು ತಕ್ಕೊಳು ತಕ್ಕೊಳು.
ಈ ಒಂದು ಟೈಮ್ಗೆ. ಇದು ಮೋಸ್ಟ್ಲಿ ಗುಡ್ಡ ಅನ್ಸುತ್ತೆ, ಗುಡ್ಡದ ಮೇಲೆ ಕಟ್ಟಿರೋದಲ್ಲ. ಹಾಂ, ಎಲ್ಲೇ ರೂಮ್ ಇಲ್ಲ ಅಂದ್ರೂ ಇಲ್ಲಿರುತ್ತಂತೆ ನೋಡಿ ಸ್ನೇಹಿತರೆ. ನೀವು ಬಂದರೆ ಈ ಕಡೆ ಬನ್ನಿ. ಸಾಕೇತ್, ಸಾಕೇತ, ಸಕೇತ. ಹಾಂ, ಅಂದರೆ ಅಲ್ಲೂ ಚೆನ್ನಾಗೈತೆ, ಬಟ್ ಈ ವಾಶ್ರೂಮು ಅದಿಲ್ಲ ಅಂದರೆ ಕಷ್ಟ. ನೋಡಿ ಇವರೆಲ್ಲ ಸಾಗರೋಪಾದಿಯಾಗಿ ಬರ್ತಿದ್ದಾರೆ, ಸಾಗರೋಪಾದಿಯಾಗಿ ಸಾಗರೋಪಾದಿಯಾಗಿ ಬರ್ತಾ ಇದ್ದಾರೆ. ನಾನು ಜಾಸ್ತಿ ಇಲ್ಲಿಗೆ ಬಂದಿರೋದು ಈ ಮಳೆ ಟೈಮಲ್ಲಿ. ಈ ಮಳೆ ಟೈಮಲ್ಲಿ ಬಂದಾಗೆಲ್ಲ ಸಖತ್ತು ಲೈಟಾಗಿ ಜಿನುಗ್ತಾ ಇರುತ್ತೆ, ಆವಾಗ ಒಂಥರ ಫೀಲ್ ಇರುತ್ತೆ. ಹೆಂಗೆ ಅಂದರೆ, ಏ ಸುಮ್ಮನಿರ್ಲಾ.
ಯಾಕ ಮುದ್ದು ರಘು, ಏ ಯಾಯಿ ರಘು ಅಯ್ಯನ್
ನನ್ಗಂತರ್ಸಿ.
ಹಾಯ್ ಬ್ರೋ, ಏನು ನಿಮ್ಮ ಹೆಸರು?
ಹಾಯ್ ರಿಷಿತ್.
ರಿಷಿತ್. ಯಾವೂರು?
ನಮ್ದು ಹಾಸನ್.
ಹಾಸನ. ಹಾಸನಲ್ಲಿ ಎಲ್ಲಿ?
ಹಾಸನ್ ನಿಲುವಾಗ್ಲು.
ಓ ನಿಲ್, ನಮ್ದು ಕಣ್ತೂರ್ ಕಣೋ,
ನಿಲ್ವಾಗ್ಲು ಅಲ್ಲಿ.
ನಮ್ ನಿಲುವಾಗ್ಲು, ನಮ್ ನಿಲ್ವಾಗ್ಲು.
ಕಣ್ತೂರು. ಹಾ, ನಮ್ದು ಕಣ್ತೂರು.
ಓ ನೋಡಪ್ಪ, ಇಲ್ಲೇ ಎಲ್ಲ ಸಿಕ್ಬಿಟ್ರು. ಏನಿಲ್ವಾ ಇದೇ ಖುಷಿಗೆ ಟೀ ಕೊಡ್ಸಲ್ವಾ?
ಟೀ ಎಲ್ಲ ಪುರಿ ತರಕ್ ಹೋಯ್ತಿದೀನಿ ನಾನು.
ಪ್ಲೀಸ್ ಬಾ, ಪ್ಲೀಸ್ ಬಾರೋ.
ಹಾ ಬನ್ನಿ ಆಯ್ತು.
ನೋಡ್ದಾ ಹೆಂಗೆ? ಹ್ಞೂ ಅಂದ. Thank you, bye.
ಹಂಗಲ್ಲ ಅಣ್ಣ, ನಿಮ್ YouTube channel
Raghu Tumkur. ಹ್ಞೂ ಬಾಯ್. ನೋಡಿ ಎಲ್ಲ ಇವರು ಇವರು ಇವ್ರ ಕಡೆಯವರೇ ಸಿಗ್ತಾರೆ. ಅಪ್ಪ ಹುಷಾರಾಗಿರ್ಬೇಕು ಸ್ನೇಹಿತರು ಇವ್ರ ಜೊತೆ ಬಂದಾಗ.
ಓ ಹೆಂಗೆ ಹೆಂಗೆ ನಮ್ಮ ಹಾಸನವ್ರು
ಎಲ್ಲ ಇವ್ರ ಕಡೆಯವ್ರಿ. ಇವನು ಅವನಲ್ಲ, ಇವನು ಅಷ್ಟೇನೆ. ಅಮ್ಮ ಈ ಕಡೆ ಬನ್ನಿ, ಕಾರ್ ಬತ್ತೈತೆ.
ನೋಡ್ರಿ, ಎಲ್ಲ ಆಟೋ ಐತೆ ಕರಿ.
ಇನ್ನೇನಿಲ್ಲ ಅಲ್ವಾ?
ಅಯ್ಯೋ ಹೋಗೋಣ, ಆಟೋದಲ್ಲಿ ಹೋಗೋಣ.
ಬರ್ಬೇಕಾದ್ರೆ ಆಟೋದಲ್ಲಿ ಬರೋಣ ಬಾ. ಹಾಂ ಹಾಂ
ಚಾಕ್ಲೇಟ್ ಇಲ್ಲಿ ತಗೋ.
ಓಕೆ, ಚಾಕ್ಲೇಟ್ ತಗೊಳ್ಳೋಣ ಬನ್ನಿ. ನಾವು ಮುದ್ದು ಇವಾಗ ಮುಡಿ ಕೊಡಿಸ್ಬೇಕಾದ್ರೆ ಚಾಕ್ಲೇಟ್ ಕೊಟ್ಬಿಟ್ಟು ಮುಡಿ ಕೊಡಿಸ್ಬಿಡೋದು. ಸರ್ ಒಂದು ಚಾಕ್ಲೇಟ್ ಕೊಡಿ. ಏಯ್ thank you, ಬೇಡ ಇರಲಿ ಸರ್. ಒಂದು ಚಾಕ್ಲೇಟ್ ಯಾವುದಾದ್ರೂ ಒಂದಿಷ್ಟು ಉದ್ದ ಪರ್ಕು ಅಥವಾ ಡೈರಿ ಮಿಲ್ಕು ಚಿಕ್ಕವ್ವ ಅಪ್ಪ. ಹಾಂ ಲಾಲಿಪಾಪ್ ಕೊಡಿ, ಒಂದು ಕೊಡಿ ಸಾಕು. ಎಷ್ಟದು? 2 ರೂಪಾಯಿನಾ? ಅಯ್ಯೋ ಅಪ್ಪೋ ಚೇಂಜ್ ಆಯ್ತಾ? 2 ರೂಪಾಯಿ ಕೊಟ್ಟೆ. Thank you, bye bye bye. Wow super ಅಲ್ಲ ನೋಡಿ, ನಾಯಿ ಮರಿಗಳಿಗೆ ಬ್ರೆಡ್ ಹಾಕ್ತಿದ್ದಾರೆ. Wow super bro, thank you. ಸಖತ್ತಲ್ಲ, ಕೊಟ್ಬಿಟ್ ಬಾ. 2 ರೂಪಾಯಿ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಬೇಕಾಯ್ತು. ಅವನು ಜಸ್ಟ್ ಸುಮ್ಮನೆ ಮುಡಿ ಕೊಡಿಸ್ಬೇಕಾದ್ರೆ ಅಳ್ಬಾರ್ದು ಅಂತ. ವಾವ್ ಬ್ರೋ, ನೀವು ಇಲ್ಲೇವ್ರೇನಾ? ಇಲ್ಲೇವ್ರೇನಾ? Super bro, great work, thank you. ನೋಡಿ ಪಾಪ ಈ ನಾಯಿ ಮರಿಗಳು ಹೆಂಗಿದೆ, ಅದಕ್ಕೆಲ್ಲ ಬ್ರೆಡ್ಡು ಮತ್ತು ಈ ಹಾಲೆಲ್ಲ ಹಾಕ್ತಾಯಿದ್ರೆ. ಸೂಪರ್ ಬ್ರೋ, ಬಂದೆ ಬಂದೆ ಮುಡಿ ಕೊಡ್ಸ್ಬರ್ತೀವಿ. ಸೂಪರ್. ನೋಡಿ ಹೋಟೆಲ್ ಅಕ್ಷಯ ಅವರು ರಿಯಲಿ ಹ್ಯಾಟ್ಸ್ ಆಫ್. ಈ ಒಂದು ಹೋಟೆಲ್ ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳಬೇಕು. ನೋಡಿ ನಾಯಿ ಮರಿಗಳು ಹೆಂಗಿದೆ ನೋಡಿ ಅಲ್ಲ, super. Thank you bro, thank you, ಬರ್ತೀನಿ. ಓಕೆ ನೋಡಿ ಇಲ್ಲೇನು ಕಾಣಿಸ್ತಾ ಇದೆಯೋ ಈ ಹೋಟೆಲ್ ಅವರು ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳಬೇಕು ಸ್ನೇಹಿತರೆ. ಆ ನಾಯಿ ಮರಿಗಳು ಹೆಂಗಿದೆ ನೋಡಿ, ಅದು ಕಾಲು ಮತ್ತು ಬಿಸ್ಕೆಟ್. ರಿಯಲ್ಲಿ ಧರ್ಮಸ್ಥಳದಲ್ಲಿ ಧರ್ಮ ಉಂಟು. ಸೂಪರ್ ಅಲ್ಲ? ನನಗಿಂಥ ವಿಷಯಗಳು ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ, ಈಗಿನ ಕಾಲದಲ್ಲೆಲ್ಲ corruption ಗುರು, ಎಲ್ಲಿ ನೋಡಿದ್ರು corruption, ಮೋಸ, ಅನ್ಯಾಯ ಅಂಥದ್ರಲ್ಲಿ ಅಂಥ ಜನ ಇದ್ದಾರೆ ಅಂದರೆ ವಾವ್. ನೆಕ್ಸ್ಟು ನಾನು ಹೋಟ್ಲಿಗೆ ಹೋಗ್ತೀನಿ, ಟಿಫನ್ ಮಾಡ್ತೀನಿ, ಊಟ ಮಾಡ್ತೀನಿ, ಹೇಗಿರುತ್ತೆ ಅಂತ ಹೇಳ್ತೀನಿ. ಇದರಲ್ಲೂ ರೂಮ್ ಇರಲಿಲ್ಲ. ಮುದ್ದು ಕಾಫಿ ಕುಡಿಯೋಣ ಬಾ ಬರ್ಬೇಕಾದ್ರೆ. ಹೋಟ್ಲವ್ರೇ ಅಂತೆ ಅವರು. ಅದು ಆ ನಾಯಿ ಮರಿಗೆ ಬ್ರೆಡ್ಡು ಮತ್ತು ಅಲ್ಲೊಂದು ಇದನ್ನು ಮಾಡ್ಕೊಂಬಿಟ್ಟವ್ರೆ, ನಾಯಿ ಮರಿಗಳಿಗೆ ಹಾಲು ಹಾಕೋದು ಈ ಥರ ಎಲ್ಲ. ಗ್ರೇಟ್ ಅಲ್ಲ? ನೋಡಿ ಲೋಕಲ್ ಹುಡುಗರು ಕ್ರಿಕೆಟ್ ಆಡ್ತಾವ್ರೆ. ಮತ್ತು ಏನಾದ್ರು ಪ್ರೋಗ್ರಾಮ್ ನಡೀತಾವಲ್ಲ ಅಲ್ಲೇ ನಡೆಯೋದು ಪ್ರೋಗ್ರಾಮ್ಸ್ಗಳು ಅದೆಲ್ಲ. ಓಕೆ, ಇಲ್ಲಿ ಏನೇನೋ ಡ್ರೆಸ್ಗಳು ಮತ್ತು ಏನಿದು ಅಂಬು ಲಿಂಬು ಸೋಡಾ, ATM ಸಹ ಇಲ್ಲೇ ಇದೆ. ಇವಾಗ ನಮ್ಮದು ಇವಾಗ ನಮ್ಮ ಶಿಫ್ಟು
15% ಐತೆ.
15. ಮೊದಲು ಬಾ ಮುಂದೆ ಮಾತಾಡ್ಕೊಂಡು ಹೋಗೋಣ ನಾವು. ಇಲ್ಲಿ ಬಾ ಮುಂದೆ. ಓಕೆ, ಇವಾಗ ನಾವು ಎಲ್ಲೋಗ್ತಾ ಇದೀವಿ ಗೊತ್ತಾ ಸ್ನೇಹಿತರೆ? ಹೇಳಪ್ಪ, ಎಲ್ಲೋಗ್ತಾ ಇದೀವಿ?
ಬೋಳ
ಮುಂದೆ ಮುಂದೆ ಎಲ್ಲೋಗ್ತಾ ಇದೀವಿ? ಅಲ್ಲಲ್ಲ, ಬೋರ್ಡ ಮಾಡ್ಸಕ್ಕೆ ಹೋಗ್ತಾ ಇರೋದು.
ಹೋಯ್ತವ್ರೆ ಮುದ್ದು. ಎಲ್ಲಿಗೆ ಹೋಗ್ತಿದೀಯಾ?
ಮುದು, ನೀನು ಬೋರ್ಡ ಕ್ಲೀನಾಗಿ ಮಾಡಿಸ್ಕೊಂಡ್ರೆ ಇಲ್ಲಿ ಬೊಂಬೆ ಕೊಡಿಸ್ತೀನಿ ಆಯ್ತಾ?
ಅಲ್ಲೇ ಕೇಳಿದ್ರೆ ಇಲ್ಲಿ ಅದ್ರಲ್ಲಿ ಕೇಳಿದ.
ಹಾಂ, ಅದ್ರಲ್ಲಿ ಕೇಳಲಿಲ್ಲ, ಇದು ಕೇಳಿದೆ.
ಓಕೆ, ಇವಾಗ ಎಲ್ಲಿ ತೋರಿಸ್ತಿದೀಯ ಅಪ್ಪು? ಓಕೆ, ಇವಾಗ ನಾವು ಬೋಡ
ಕರೆಕ್ಟಾಗಿ ಅದು ತೋರ್ಸುತ್ತೆ ತಾಳ್ರಿ, ಇಷ್ಟು ಆ್ಯಂಗಲ್ ತೋರ್ಸು.
ಇಲ್ಲ, ಇದು ಆ್ಯಂಗಲ್ ಕಡಿಮೆ ಇಟ್ಟಿದ್ದೀನಿ.
ಹೌದು, ಹೇಳ್ಬೇಕು.
ಇವಾಗ ನಾವು ಬೋಡ ಮಾಡ್ಸೋದಕ್ಕೆ ಹೋಗ್ತಿದ್ವಿ. ಮುದ್ದು ಏನಾದರೂ ಕರೆಕ್ಟಾಗಿ ಬೋಡ ಮಾಡಿಸೋದ್ರೆ ಚಾಕ್ಲೇಟ್ ಜೊತೆ ಏನಾದರೂ ಕೊಡಿಸ್ತೀವಿ, ಐಸ್ ಕ್ರೀಮ್. ಮತ್ತು ಇನ್ನೇನು ಬೇಕು ಹೇಳು, ಇನ್ನೇನು ಬೇಕು? ಈ ಹೋಟ್ಲದು ಗೊತ್ತಾಪು? ಈ ಹೋಟ್ಲದು
ಇದು.
ಬಸ್ಸಲ್ಲ ಅದು, ಇದು ಬೈಕು. ಇದು ಅದೇನು, ಇದು ಕಾರೆಲ್ಲ ಡಾಕ್ಟ್ರು. ಇಲ್ಲಿ ನೋಡಿ, ಇಲ್ಲಿ ಮಣಿಯಮ್ಮ ಬ್ಯಾಗ್ ಇಟ್ಕೊಂಡು ಹೋಗ್ತವ್ರೆ. Bag bag.